ಅದಕ್ಕೆ ಐಯಿಂಗ್ ಅದಕ್ಕೆ ನಾನು ಇವ್ರದ್ದು ಕೇಳಿದ್ದೀನಿ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರು ಯಾಕಂದರೆ ನಬಾರ್ಡ್ನಿಂದ ನಮಗೆ ಈ ಸಾರಿ ಸಾಲ ಕೊಡ್ತಕ್ಕಂಥದ್ದು ಭಾಳ ಕಡಿಮೆ ಮಾಡಿಕೊಟ್ಟಿದ್ದಾರೆ ಹೋದ ವರ್ಷ ಐದು ಸಾವಿರದ ಆರುನೂರು ಕೋಟಿ ಕೊಟ್ಟಿದ್ದಾರೆ ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ಐವತ್ತು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಗ್ತದೆ ಅದಕ್ಕೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಭೇಟಿ ಮಾಡಿ ಲಬಾರ್ಡ್ ಈಸ್ ಕಮಿಂಗ್ ಅಂಡರ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡೋಣ ಅಂತ ಹೋಗ್ತಾ ಇದ್ದೆ ಅದು ಒಂದು ಮಾಡ್ತಾ ಇದ್ದೆ ಇಲ್ಲ ಇವತ್ತು ನಾನು ನಾಳೆ ಸಾಯಂಕಾಲ ಬರಬೇಕು ವಾಪಸ್ ಟೈಮ್ ಸಿಕ್ಕಿದ್ರೆ ಭೇಟಿ ಮಾಡಿಂಗ್ ಆರ್ಡರ್ ಅವರು ಸರೆಂಡರ್ ಆದರೆ ಅವ್ರಿಗೆ ಅವ್ರು ಸರೆಂಡರ್ ಆಗಲಿ ಕೇರಳ ಸರ್ಕಾರ ಅವ್ರಿಗೆ ಇಪ್ಪತ್ತೈದು ಲಕ್ಷ ರಿವಾರ್ಡ್ ನಮ್ಮ ಸರ್ಕಾರ ಐದು ಲಕ್ಷ ರಿವಾರ್ಡ್ ಅವರು ಸುಮಾರು ಕೇಸ್ಗಳಲ್ಲಿ ಇದ್ದರು ಅವರು ಸೊ ಹಂಗಾಗಿ ಅವ್ರು ಎನ್ಕೌಂಟ್ರ್ ಮಾಡಿದ್ದ ನೀವು ಅಪ್ರಿಷಿಯೇಟ್ ಮಾಡಬೇಕಲ್ವ ನಕ್ಸಲೈಟ್ಸ್ ಈಗ ನಕ್ ನಕ್ಸಲಿಸಮ್ ಇರಬೇಕು ಹೋಗ್ಬೇಕು ಮತ್ತೆ